ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಇಡೀ ಸ್ಟೇಟಲ್ಲಿ ಈಗ ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಾ ಇರುವಂತಹ ಹೆಸರು ಅಂದರೆ ಅದು ಕಾಟೇರ. ಎಲ್ಲರೂ ಕೂಡ ಕಾಟೇರ ಸಿನಿಮಾನ ಮ್ಯಾಕ್ಸಿಮಮ್ ಜನ ನಮ್ಮ ಸ್ಟೇಟಲ್ಲಿ ಸಿನಿಮಾ ನೋಡಿದರು, ಮೆಚ್ಕೊಂಡ್ರು. ದರ್ಶನ್ ಅವರ ನಟನೆ ಇರಬಹುದು, ಕತೆ ಇರ್ಬೋದು, ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್. ಅಷ್ಟು ಮಟ್ಟಿಗೆ ಈಗ ಸೌಂಡ್ ಮಾಡ್ತಾ ಇರುವಂತಹ ಹೆಸರು ಅಂದರೆ ಅದು ಕಾಟೇರ. ಸೊ ಕಾಟೇರ ಸಿನಿಮಾನ ಸಿನಿಪ್ರಿಯರು, ದರ್ಶನ್ ಅವರ ಸೆಲೆಬ್ರಿಟೀಸ್, ಅವರ ಫ್ಯಾನ್ಸ್ಗೆ ಏನು ಸೆಲೆಬ್ರಿಟೀಸ್ ಅಂತ ಕರೀತಾರೆ, ಎಲ್ಲ ಸಿನಿಮಾ ನೋಡಿದ್ರು, ಮೆಚ್ಕೊಂಡ್ರು. ಅದಾದ ನಂತರ ನಿನ್ನೆ ಒರಾಯನ್ ಮಾಲಲ್ಲಿ ಸೆಲೆಬ್ರಿಟೀಸ್ಗಳಿಗಾಗಿ, ಅಂದರೆ ಸಿನಿ ತಾರೆಯರಿಗೆ ಅಂತ ರೆಡ್ ಕಾರ್ಪೆಟ್ ಶೋನ ಅರೇಂಜ್ ಮಾಡಿದರು. ಆ ರೆಡ್ ಕಾರ್ಪೆಟ್ ಶೋಗೆ ಸಾಕಷ್ಟು ಜನ ಆ್ಯಕ್ಟರ್, ಆ್ಯಕ್ಟ್ರೆಸ್ ಎಲ್ಲರೂ ಬಂದಿದ್ದರು. ಅದರಲ್ಲಿ ವೆರಿ ಸ್ಪೆಷಲ್ ಅಂತ ಅನಿಸಿದ್ದು ಖುದ್ದು ದರ್ಶನ್ ಅವರೇ ಎಲ್ಲರನ್ನ welcome ಮಾಡ್ಕೊಂಡಿದ್ದು ಒಂಥರ ವಿಶೇಷವಾಗಿತ್ತು, ಸ್ಪೆಷಲ್ ಆಗಿತ್ತು. ಆ್ಯಂಡ್ ಅದರಲ್ಲಿ ಒಂದು ವಿಚಾರನ ಮೇಯ್ನ್ಲಿ ಮಾತಾಡಲೇಬೇಕು. ಆ ವಿಡಿಯೋ ನೋಡಿದ್ರೆ ನಿಮಗೂ ಅನಿಸುತ್ತೆ, ಎಂಥವ್ರು ಕೂಡ ಈ ಹಾರ್ಟ್ ಟಚ್ ಅಂತಾರ, ಹೃದಯ ಮುಟ್ಟೋ ಅಂಥ ಒಂದು ಇನ್ಸಿಡೆಂಟ್ ಅದು. ಹೆಂಗೆ ಅಂದರೆ, ದರ್ಶನ್ ಅವರು ಬರೀ ಸಿನಿಮಾಗಲ್ಲಪ್ಪ, ಸರಳತೆಗೂ ಸೈ ಅಂತ ಅನ್ಬೇಕು ಆ ಥರ. ಅಂದರೆ ಸಿಂಪ್ಲಿಸಿಟಿಗೆ ಇವತ್ತು ದರ್ಶನ್ ಅವರು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೇಕನ್ಸುತ್ತೆ. ಯಾಕಂದರೆ ಮೊನ್ನೆ ಅಷ್ಟೇ ನಾವು ಮಾತನಾಡಿದ್ವಿ ದರ್ಶನ್ ಅವರ ವ್ಯಕ್ತಿತ್ವ ಎಂಥದ್ದು, ಯಾಕೆ ಅವ್ರಿಗೆ ಇಂಥ ಬಿಗ್ ಫ್ಯಾನ್ಸ್ ಇದ್ದಾರೆ, ಇಷ್ಟು ಹ್ಯೂಜ್ ಫ್ಯಾನ್ಸ್ ಆಗಿ ಅವರಂದರೆ ಯಾಕೆ ಈ ಥರ ಅವ್ರನ್ನ ಮೀಟ್ ಮಾಡಬೇಕು, ಅವ್ರನ್ನ ನೋಡಬೇಕು, ಅವ್ರ ಹತ್ರ ಸೆಲ್ಫಿ ತೊಗೋಬೇಕು ಅಂತ ಯಾಕೆ ಮುಗಿ ಬೀಳ್ತಾರೆ ಅಂತ ಒಂದಷ್ಟು ಎಕ್ಸಾಂಪಲ್ಸ್ ಬಗ್ಗೆ ಮೊನ್ನೆ ನಾವು ಮಾತಾಡಿದ್ವಿ, ಅವರ ವ್ಯಕ್ತಿತ್ವ ಬಗ್ಗೆ ಮಾತಾಡಿದ್ವಿ. ಆ್ಯಂಡ್ ನಿನ್ನೆ ಕೂಡ ನಿಜವಾಗ್ಲೂ ಅಂಥದ್ದೇ ಒಂದು ಕಣ್ಣಿಗೆ ಬಿತ್ತು. ನಾನು ಅಲ್ಲೇ ಇದ್ದೆ, ಅದನ್ನು ಗಮನಿಸಿದಾಗ ಅನಿಸ್ತು, ಅಪ್ಪ ಇದಕ್ಕಪ್ಪ ದರ್ಶನ್ ಅಂತಂದರೆ ಜನ ಇವತ್ತು ಅಷ್ಟು ಪ್ರೀತಿಯಿಂದ ನೋಡ್ತಾರೆ, ಅಷ್ಟು ಗೌರವದಿಂದ ನೋಡ್ತಾರೆ ಅಂತ. ಯಾವಾಗಲೂ ಒಬ್ಬ ವ್ಯಕ್ತಿ ದೊಡ್ಡ ಮಟ್ಟಕ್ಕೆ ಹೋಗೋದು ಬರೀ ಸಿನಿಮಾ ಮಾಡಿದ್ರಲ್ಲ, ಅಥವಾ ಇನ್ಯಾವುದೋ ಬಿಸ್ನೆಸ್ಸಲ್ಲಿ ಅಚೀವ್ ಮಾಡಿದ್ರಲ್ಲ, ಮತ್ತು ಯಾವುದ್ರಲ್ಲ ಒಂದು ಅಚೀವ್ ಮಾಡಿದ್ರು ಅದಕ್ಕೆ ಅವರು ದೊಡ್ಡ ಮಟ್ಟಕ್ಕಿದ್ದಾರೆ ಅಂತ ಹೇಳೋದಲ್ಲ. ಒಬ್ಬ ವ್ಯಕ್ತಿ ತಾನು ದೊಡ್ಡವನ ಕಾಣಿಸ್ಕೋಬೇಕು ಅಂದರೆ ಅಥವಾ ಅಷ್ಟು ದೊಡ್ಡ ವ್ಯಕ್ತಿ ಅಂತ ಅನ್ಸ್ಕೋಬೇಕು ಅಂದರೆ ನಿಜವಾಗ್ಲೂ ಅದು ಆತನ ವ್ಯಕ್ತಿತ್ವದಿಂದ ಮಾತ್ರ ಸಾಧ್ಯ, ಆತನ ಸಿಂಪ್ಲಿಸಿಟಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೆ ಹೇಳಿದ್ದು ಸರಳತೆಗೂ ಕೂಡ ದರ್ಶನ ಸೈ ಅಂತ. ಅಂಥ ಒಂದು ಇನ್ಸಿಡೆಂಟ್ ನಿನ್ನೆ ಏನು ನಡೀತು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಬಂದರು. ಅದರಲ್ಲಿ ಒಬ್ಬರು ಹಿರಿಯ ನಟಿ ಇದ್ದರು. ಸಾಕಷ್ಟು ಕಡೆಗಾಗಲೇ ವಿಡಿಯೋ ನೋಡಿರ್ತೀರ, ನಾವು ಕೂಡ ಪೋಸ್ಟ್ ಮಾಡಿದ್ವಿ. ಬಿ ಸರೋಜಾದೇವಿ ಅವರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾದಲ್ಲಿ ಅವರು ಪರಭಾಷೆಯಲ್ಲೂ ಕೂಡ ನಟಿಸಿದ್ದಾರೆ. ಕನ್ನಡದಲ್ಲಿ ಅಣ್ಣವ್ರ ಜೊತೆ ನಟಿಸಿದಂತಹ ನಟಿ, ಎಂಥ ನಟಿ ಅವರು, ಅವ್ರು ನೋಡಿದರೆ ಎಂಥವ್ರಿಗೂ ಕೈ ಮುಗಿಬೇಕು ಅಂತ ಅನ್ಸುತ್ತೆ, ಅಂಥ ನಟಿ ಅವರು ನಿನ್ನೆ ಸಿನಿಮಾಗೆ ಬರ್ತಾರೆ, ಕಾಟೇರ ಸಿನಿಮಾ ನೋಡೋದಕ್ಕೆ. ಸೊ ಅವರು ಕೂಡ ಬಂದಿದ್ರು. ಅವ್ರು ಕೂತಂಥ ಸಂದರ್ಭದಲ್ಲಿ ಒಂದಷ್ಟು ನಾವು ವಿಡಿಯೋ ಪೋಸ್ಟ್ ಮಾಡಿ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಅವರು ಚೇರಲ್ಲಿ ಕೂತ್ಕೊಂಡಿದ್ರೆ ಮೂವಿ ನೋಡೋಕ್ಕೆ ಅಂತ ದರ್ಶನ್ ಅವ್ರು ಅಲ್ಲಿ ಬರ್ತಾರೆ. ಸಾಮಾನ್ಯವಾಗಿ ನಾವು ಗಮನಿಸ್ಬೋದಪ್ಪ, ಕೆಲವು ನಟರು ಬಂದ ತಕ್ಷಣ ಅವ್ರಿಗೆ ಹಿಂಗೆ ಕೈ ಮುಗಿಬೋದು ಅಥವಾ ಹಾಯ್ ಮಾಡ್ಬೋದು, ಶೇಕ್ ಹ್ಯಾಂಡ್ ಮಾಡ್ಬೋದು, ಒಂದು ಹಗ್ ಕೊಡ್ಬೋದು. ಸೊ ಬಟ್ ಇಲ್ಲಿ ದರ್ಶನ್ ಅವ್ರನ್ನ ನೋಡಿದಾಗ ಭಾಳ ಖುಷಿಯಾದಂಥ ವಿಚಾರ ಏನಪ್ಪ ಅಂದರೆ, ಆ ಹಿರಿಯ ನಟಿ ಕೂತ್ಕೊಂಡಿರ್ತಾರೆ ಸಿನಿಮಾ ನೋಡೋಕ್ಕೆ ಬರ್ತಾರೆ, ಬಂದು ಕೆಳಗಡೆನೆ ಕೂತ್ಕೊಂಡ್ಬಿಟ್ರು. ಪಕ್ಕದಲ್ಲಿ ಕೂತ್ಕೋಬೋದಿತ್ತು, ಹಿಂಗೆ ಶೇಕ್ ಹ್ಯಾಂಡ್ ಮಾಡ್ಬೋದಿತ್ತು, ಹಿಂಗೆ ಹಗ್ ಮಾಡಿ ಅವ್ರಿಗೊಂದು ನಮಸ್ಕಾರ ಹೇಳ್ಬೋದಿತ್ತು, ನನ್ನ ಸಿನಿಮಾ ನೋಡೋದಕ್ಕೆ ಬಂದಿದ್ದಾರೆ ಅಂತ. ಆ ಥರ ಖುಷಿನೂ ಅವ್ರು ಎಕ್ಸ್ಪ್ರೆಸ್ ಮಾಡ್ಬೋದಿತ್ತು. ಆದರೆ ನಿಜವಾಗ್ಲೂ ನಿನ್ನೆ ಏನು ಮಾಡಿದ್ರು ಅಂದರೆ, ನಾನು ಹೇಳಿದ್ನಲ್ಲ, ಬಂದು ಅವ್ರ ಕಾಲ ಹತ್ರ ಕೂತ್ಕೊಂಡ್ಬಿಡ್ತಾರೆ, ಅವ್ರ ಕೈ ಹಿಡಿದು ಹಿಂಗೆ ಅಷ್ಟು ಪ್ರೀತಿಯಿಂದ ಅವ್ರ ಹತ್ರ ಮಾತನಾಡ್ತಾರೆ. ಅವ್ರಿಗೆ ಎಷ್ಟು ಖುಷಿ ಆಯಿತು ಅಂದರೆ, ದರ್ಶನ್ ಅವ್ರ ಕೆನ್ನೆನ ಹಿಂಗೆ ಹಿಡಿದು ಅವರು ಕೂಡ ಅದೇ ಥರ ಪ್ರೀತಿಯಿಂದ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾರೆ. ಕೆಳಗೆ ಕೂತು ಅವ್ರನ್ನ ಆತ್ಮೀಯತೆಯಿಂದ ಏನೋ ಒಂಥರ ಅವರಿಬ್ಬರು ಮಾತಾಡ್ತಾ ಇದ್ದದನ್ನ ನೋಡಿದರೆ ಅಥವಾ ಒಬ್ರಿಗೊಬ್ರು ಅವ್ರು ಫೀಲ್ ಮಾಡೋದನ್ನು ಗಮನಿಸಿದ್ರೆ, ಎಂಥವ್ರಿಗೂ ಅವ್ರ ಫೇಸ್ ನೋಡ್ತಾ ಇದ್ದರೆ ಯಾವುದೋ ತಾಯಿ ಮಗ ಅನ್ನುವಂಥದ್ದು. ಅಂದರೆ ಇಲ್ಲಿ ಏನು ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಏನು ಗೊತ್ತಾಗುತ್ತೆ ಅಂದರೆ, ಒಬ್ಬರು ಹಿರಿಯ ನಟರಿಗಾಗಲಿ ಅಥವಾ ದೊಡ್ಡವ್ರಿಗೆ ಅಥವಾ ಹೆಣ್ಣು ಅಂತ ಬಂದಾಗ ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಕಾಲು ಕೆಳಗಡೆ ಕೂತ್ಬಿಟ್ರು. ಇವತ್ತು ಡಿ ಬಾಸ್ ಅಂದರೆ ಅವರ ಸಿನಿಮಾ ಅಂದರೆ ಎಷ್ಟು ಮಟ್ಟಿಗೆ ಹೆಸರು ಮಾಡ್ತಾ ಇದೆ. ಇವತ್ತು ನೋಡಿ ನಾನು ಕಾಟೇರ ಅಂತ ಹೇಳ್ದಂಗೆ ಎಲ್ಲ ಕಡೆ ಕಾಟೇರ ಕಾಟೇರ ಅನ್ನೋ ಸದ್ದು. ಯಾಕಂದರೆ ಸಿನಿಮಾ ಅಷ್ಟು ಹಿಟ್ಟಾಯಿತು, ಅವರ ನಟನೆ ಕೂಡ ಎಲ್ಲರೂ ಮೆಚ್ಕೊಳ್ತಾ ಇದ್ದಾರೆ, ಅಷ್ಟು ಮಟ್ಟಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇಂಥ ಟೈಮಲ್ಲಿ ಬೇಗ್ಬೋದಲ್ಲ, ಕೆಲವೊಬ್ಬರು ನಾವು ಗಮನಿಸ್ಬೋದು, ಕೆಲವ್ರು ಹೇಳ್ತಾರೆ, ಇಂಡಸ್ಟ್ರಿ ಇರೋರೇ ಹೇಳ್ತಾರೆ, ಮಾಡಿರೋದು ಒಂದೆರಡು ಸಿನಿಮಾ ಅವ್ರು ನಡ್ಕೊಳ್ಳೋದು ನೋಡು, ದೊಡ್ಡವ್ರಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಗೊತ್ತಿಲ್ಲ, ಒಬ್ಬ ಡೈರೆಕ್ಟ್ರಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಗೊತ್ತಿಲ್ಲ, ಪ್ರೊಡ್ಯೂಸರ್ಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಗೊತ್ತಿಲ್ಲ. ಮಾಡಿದೊಂದು ಐದತ್ತು ಸಿನಿಮಾ ಅಥವಾ ಒಂದೆರಡು ಸಿನಿಮಾಗೆ ಅವರು ತಾನೇ ದೊಡ್ಡ ಹೀರೋ, ತಾನೇ ದೊಡ್ಡ ಹೀರೋಯಿನ್ ಅನ್ನೋ ಮಟ್ಟಕ್ಕೆ ನಡ್ಕೊಳ್ತಾರೆ, ಹೆಡ್ ವೆಯ್ಟ್ ಜಾಸ್ತಿ ಅಂತ ಒಂದಷ್ಟು ಜನಕ್ಕೆ ಕೆಲವ್ರಿಗೆ ಹೇಳ್ತಾರೆ. ಬಟ್ ಇಲ್ಲಿ ಎಷ್ಟೇ ಸಿನಿಮಾಗಳು ಮಾಡಿದರು, ಅದು ಎಷ್ಟೇ ಸೂಪರ್ ಡೂಪರ್ ಹಿಟ್ ಆಗಿದ್ರು, ಇವತ್ತು ದೊಡ್ಡ ಸ್ಟಾರ್ ಅಂತ ಅನ್ಸ್ಕೊಂಡ್ರು ಕೂಡ ಆ ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಕೊಳ್ತಾ ಇರೋದು ಅವರ ವ್ಯಕ್ತಿತ್ವದಿಂದ ಅನ್ನೋದು ಇದರಲ್ಲಿ ಪ್ರೂವ್ ಆಗ್ತಾ ಇದೆ. ಯಾಕೆ ದರ್ಶನ್ ಅವ್ರಿಗೆ ಇಷ್ಟು ದೊಡ್ಡ ಫ್ಯಾನ್ಸ್ ಇದ್ದಾರೆ ಅಂತ ಈಗಾಗಲೇ ನಾವು ದಿನೇ ದಿನೇ ಚರ್ಚೆ ಮಾಡ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ. ನಿಜವಾಗ್ಲೂ ಅವರ ಫ್ಯಾನ್ಸ್, ಅವರ ಸೆಲೆಬ್ರಿಟೀಸ್ ಏನಿದ್ದಾರೆ, ಸಿನಿಮಾ ನೋಡಿ ಅವ್ರನ್ನ ಮೆಚ್ಕೊಳ್ತಾರೆ, ಖುಷಿ ಪಡ್ತಾರೆ, ಸಂಭ್ರಮಿಸ್ತಾರೆ, ಹಬ್ಬ ಮಾಡ್ತಾರೆ. ಅವ್ರು ಹೇಗೆ ಮಾಡಿದ್ರು ಅವ್ರಿಗೆ ಇಷ್ಟ ಆಗುತ್ತೆ. ಯಾಕೆ ಅಂದರೆ ಅವರು ಆಲ್ರೆಡಿ ಡಿ ಬಾಸ್ ಅವರ ಫ್ಯಾನ್ಸ್. ಇವತ್ತು ಫ್ಯಾನ್ಸ್ ಯಾಕೆ ಹೆಚ್ಚಾಗ್ತಿದ್ದಾರೆ ಅಂದರೆ ಅವ್ರನ್ನ ಸಿನಿಮಾ ನೋಡಿ ಫ್ಯಾನ್ಸ್ ಹೆಚ್ಚಾಗ್ತಾ ಇರೋದಲ್ಲ. ಕನ್ನಡ ಸಿನಿಮಾಗಳು ಬೇಕಾದಷ್ಟು ಬರುತ್ತೆ, ಒಳ್ಳೆ ನಟನೆ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ. ಇಲ್ಲಿ ಅವ್ರಿಗೆ ಫ್ಯಾನ್ಸ್ ಹೆಚ್ಚಾಗೋದಕ್ಕೆ ಕಾರಣ ಮೇಯ್ನ್ಲಿ ಅವರ ವ್ಯಕ್ತಿತ್ವ. ಅವರನ್ನು ನೋಡಿ ಅವ್ರಿಗೆ ಫ್ಯಾನ್ ಆಗಿಬಿಡ್ತಾ ಇದ್ದಾರೆ ಜನ, ಅದಕ್ಕೆ ಹೆಚ್ಚು ಫ್ಯಾನ್ಸ್ ಇರೋದು. ಆ್ಯಂಡ್ ನಾವು ಇನ್ನೊಂದನ್ನು ಗಮನಿಸ್ಬೋದು, ಈಗಾಗಲೇ ನಾನು ಹೇಳಾಯಿತು, ತುಂಬ ಕಡೆ ನಾವು ಕೇಳ್ತೀವಿ, ಯಾಕಂದರೆ ಮೀಡಿಯಾ ಅಂತ ಗೊತ್ತಾಗುತ್ತೆ, ಒಂದಷ್ಟು ಜನ ಸಿನಿಮಾದವ್ರನ್ನ ಮೀಟ್ ಆಗ್ತಿರ್ತೀವಿ, ಡೈರೆಕ್ಟರ್ಸು, ಸೆಲೆಬ್ರಿಟೀಸ್ ಸೆಲೆಬ್ರಿಟೀಸ್ನ ಮೀಟ್ ಆಗ್ತೀವಿ, ಪ್ರೊಡ್ಯೂಸರ್ಸ್ನ ಮೀಟ್ ಆಗ್ತೀವಿ, ಅಲ್ಲೊಂದಷ್ಟು ಚರ್ಚೆಗಳಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ಇವತ್ತು ಬಂದವರು ಒಂದಷ್ಟು ಜನ ಆ ಈಗೋಗಳನ್ನು ಪಕ್ಕಕ್ಕಿಟ್ಟು ಪ್ರತಿಯೊಬ್ಬರಿಗೂ ಹೇಗೆ ರೆಸ್ಪೆಕ್ಟ್ ಮಾಡಬೇಕು, ಸೀನಿಯರ್ಸ್ಗೆ ಹೇಗೆ ರೆಸ್ಪೆಕ್ಟ್ ಮಾಡಬೇಕು, ಹಿರಿಯ ನಟ ನಟಿಯರಿಗೆ ಹೇಗೆ ರೆಸ್ಪೆಕ್ಟ್ ಮಾಡಬೇಕು, ಆ್ಯಂಡ್ ಸ್ಪೆಷಲಿ ಒಬ್ಬ ಡೈರೆಕ್ಟರ್, ಪ್ರೊಡ್ಯೂಸರ್ಸ್ ತಮ್ಮ ಸಹ ನಟರ ಜೊತೆ ಹೇಗೆ ಅವ್ರ ಒಡನಾಟ ಇರಬೇಕು, ಅದೆಲ್ಲವನ್ನು ನೋಡಿಕೊಂಡ್ರೆ ನಿಜವಾಗ್ಲೂ ಅಥವಾ ಇಂಥ ವ್ಯಕ್ತಿತ್ವನ ಬೆಳೆಸ್ಕೊಂಡ್ರೆ ದರ್ಶನ್ ಅವರು ಇವ್ರ ಥರನೇ ಇರಬೇಕು ಅಂತಲ್ಲ, ಅವ್ರು ಇರುವಂಥ ಒಂದು ಅಂಥ ವ್ಯಕ್ತಿತ್ವನ ಬೆಳೆಸ್ಕೊಂಡಾಗ ಎಂಥವರು ಕೂಡ ಇಂಡಸ್ಟ್ರಿಯಲ್ಲಿ ಆಳ್ಬೋದು, ಇಂಡಸ್ಟ್ರಿನ ಆಳ್ಬೋದು, ಅವರು ಕೂಡ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು ಅಂತ ಅನಿಸುತ್ತೆ. ಅದ್ರ ಜೊತೆಗೆ ನಾವು ಗಮನಿಸ್ಬೋದು ನೋಡಿ, ನಿನ್ನೆ ಅಷ್ಟೇ ಒರಾಯನ್ ಮಾಲಲ್ಲಿ ಸೆಲೆಬ್ರಿಟಿ ಶೋ ಸಂದರ್ಭದಲ್ಲಿ ಸಾಧು ಕೋಕಿಲ ಅವರೇ ಹೇಳ್ತಾರೆ, ಆನೆ ನಡೆದಿದ್ದೇ ದಾರಿ ಅಂತ. ಏನಕ್ಕೆ ಅಂದರೆ ಅವರ ಸಿನಿಮಾ ಮೂಲಕ ಸಿನಿಮಾಗೋಸ್ಕರ ಹೇಳಿದಂಥ ವರ್ಡ್ ಅಲ್ಲ ಅಂದು. ದರ್ಶನ್ ಅವರ ವ್ಯಕ್ತಿತ್ವಕ್ಕೆ, ಅವ್ರು ನಡ್ಕೊಳ್ತಾ ಇರೋ ರೀತಿಗೆ, ಅವರು ದೊಡ್ಡವ್ರ ಮುಂದೆ ಹೇಗೆ ತಲೆ ಬಾಗ್ತಾರೆ ನೀವು ನೋಡಿ. ಯಾರಾದರೂ ಸಡನ್ನಾಗಿ ಫ್ಯಾನ್ಸ್ ಅಂದ ತಕ್ಷಣ ಅವ್ರು ಕಂಡ್ರೆ ಫಸ್ಟ್ ಕಾಲಿಗೆ ಬೀಳಕ್ಕೆ ಹೋಗ್ತಾರೆ ದರ್ಶನ್ ಅವ್ರಿಗೆ. ಬಟ್ ಅವ್ರು ಒಪ್ಕೊಳ್ಳಲ್ಲ. ಕೆಲವರು ಕಾಲು ಮುಟ್ಟಿದ ತಕ್ಷಣ ಹಿಂಗೆ ಮಾಡ್ತಾರಲ್ಲ, ಹಂಗೆ ಮಾಡಲ್ಲ, ಇಮ್ಮಿಡಿಯೇಟಾಗಿ ಹಿಂದೆ ಜಾರ್ತಾರೆ, ಅವ್ರನ್ನ ಮುಂದೆ ತಳ್ತಾರೆ, ಇಲ್ಲ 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 ಬೇಡ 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 ಅನ್ನೋ ಥರ. ಆ್ಯಂಡ್ ಯಾರನ್ನೇ ಆದರೂ ಅಪ್ಪಿ ಅವ್ರಿಗೆ ವಿಶ್ ಮಾಡ್ತಾರೆ, ಆ ಥರ ಫೀಲ್ ಮಾಡ್ತಾರೆ. ಬಟ್ ಯಾವತ್ತೂ ಕಾಲಿಗೆ ಬೀಳಲಿ ಅನ್ನೋ ಥರ ಅಲ್ಲ. ಸೆಲೆಬ್ರಿಟೀಸ್ನು ಕೂಡ ಇವತ್ತು ದೊಡ್ಡ ಮಟ್ಟಕ್ಕೆ ಅವ್ರು ನೋಡ್ತಾರೆ. ಅಂದರೆ ಫ್ಯಾನ್ಸ್ಗಳನ್ನು ದರ್ಶನ ಸ್ವತಃ ದೊಡ್ಡ ಮಟ್ಟಕ್ಕೆ ನೋಡ್ತಾರೆ. ಯಾಕಂದರೆ ಇವ್ ಇವರಿಂದನೇ ನಾವಿವತ್ತು ಈ ಸ್ಥಾನದಲ್ಲಿದ್ದೀವಿ, ಇವರೇ ನಮ್ಮನ್ನು ಬೆಳೆಸಿದ್ದು, ಇವರೇ ನಮ್ಮನ್ನು ಇವತ್ತು ಇಷ್ಟು ಎತ್ತರಕ್ಕೆ ತಂದಿರೋದು. ಸೊ ಅವ್ರನ್ನ ನಾವು ಪ್ರೀತಿಸಬೇಕು ಅಂತ ಕಾಲಿಗೆ ಬೀಳೋಕ್ಕೂ ಕೂಡ ಅವ್ರಿಗೆ ಬಿಟ್ಕೊಡಲ್ಲ. ಆಮೇಲೆ ಕುಮಾರ್ ಗೋವಿಂದ್ ಅವ್ರು ಮಾತಾಡಿದರು, ದರ್ಶನ್ ಅವರಿಂದ ಕಲಿಯೋದಕ್ಕೆ ತುಂಬ ಇದೆ ಅಂತ. ಆ್ಯಂಡ್ ನಾವು ಈಗಾಗಲೇ ಕಾಟೇರ ಟೀಮನ್ನು ಮೀಟ್ ಆದ್ವಿ, ಅವ್ರ ಜೊತೆ ಹೇಗಿತ್ತು, ಜೊತೆಗೆ ಈ ಯಾಕೆ ದರ್ಶನ್ ಅಂದರೆ ಇಷ್ಟ ಅಂತ ಒಂದು ಪ್ರಶ್ನೆ ಮಾಡಿದರೆ ಪ್ರತಿಯೊಬ್ಬರು ಹೇಳೋದು ಅವ್ರಿಗಿರುವಂಥ ವ್ಯಕ್ತಿತ್ವ ಅಂಥದ್ದು. ಬರ್ತಿದ್ದಂಗೆ ಸೆಟ್ಟಿಗೆ ಬರ್ತಿದ್ದಂಗೆ ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಲ್ಲರ ಜೊತೆಗೂ ಇರ್ತಾರೆ. ಕ್ಯಾರವನ್ ಅಂತ ಇದ್ದರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಅವ್ರವ್ರ ಕ್ಯಾರವನ್ಗೆ ಹೋಗ್ಬಿಡೋದು, ಅಥವಾ ಒಂದು ಕಡೆ ಹೋಗ್ಬಿಡೋದು, ಶೂಟ್ ಆಯಿತು ಸೈಡ್ಗೆ ಹೋಗ್ಬಿಡೋದು. ಬಟ್ ದರ್ಶನ್ ಆಗಲ್ಲ, ಎಲ್ಲರೂ ನಮ್ಮ ಜೊತೆ ಕೂರಿಸ್ಕೊಳ್ತಾರೆ, ಒಟ್ಟಾಗಿ ಕೂರಿಸ್ಕೊಳ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ಆ ಊಟ ಆಯಿತಾ, ತಿಂಡಿ ಆಯಿತಾ, ಶೂಟ್ ಮುಗೀತಾ, ಯಾವಾಗ ಬಂದ್ರಿ, ಆ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ಮುಂದೆ ನಮಗೇನು ಬೇಡ ಅನಿಸುತ್ತೆ. ಅದಕ್ಕೆ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂದ್ರೆ ಅಷ್ಟು ಖುಷಿ ಕೊಡುತ್ತೆ ಅಂತ. ಇದೇ ಮೇಯ್ನ್ ರೀಸನ್, ಅವರ ವ್ಯಕ್ತಿತ್ವದಿಂದನೇ ಇವತ್ತು ದರ್ಶನ್ ಅವರು ಇಷ್ಟು ದೊಡ್ಡ ಮಟ್ಟದಲ್ಲಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಜೊತೆಗೆ ಇಲ್ಲೂ ಕೂಡ ಬೇಕಾದಷ್ಟು ಜನ ಡಿ ಬಾಸ್ ಫ್ಯಾನ್ಸ್ ಇದ್ದೀರಾ, ನಿಮಗೆ ಅವರಲ್ಲಿ ಏನು ಇಷ್ಟ ಆಗುತ್ತೆ? ಅವರ ವ್ಯಕ್ತಿತ್ವ ಇಷ್ಟ ಆಗುತ್ತಾ, ಅವರ ನಟನೆ ಇಷ್ಟ ಆಗುತ್ತಾ? ಆ ವ್ಯಕ್ತಿತ್ವ ಅಂತ ಬಂದಾಗ ಅದರಲ್ಲಿ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್, ಹಾಗೆ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. Thanks for watching.